ಸ್ನೇಹಿತರೆ, ಅಯೋಧ್ಯೆ ರಾಮನನ್ನು ನೋಡೋಣ ಬನ್ನಿ. ರಾಮ ಮಂದಿರಕ್ಕೆ ಹೋಗುವ ರೋಡ್ಗಳು ನೋಡಿ ಹೇಗೆ ಯಾವ ರೀತಿ ಇದೆ ಊರು.
ಹನುಮಾನ್ ಕೃಪಾ.
ಸ್ನೇಹಿತರೆ, ಅಯೋಧ್ಯೆ ರಾಮನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಮುಖ್ಯ ಬೀದಿಗಳು ಯಾವ ರೀತಿ ಇದೆ. ತುಂಬ ಜನ ಇದ್ದಾರೆ. ದರ್ಶನ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೋಡಿ, ತುಂಬ ಏಕ ಅಂಗಡಿಗಳು, ಹೋಟ್ಲುಗಳು ತುಂಬ ಇದೆ. ನಮಸ್ತೆ ಸ್ನೇಹಿತರೆ, ನಿನ್ನೆ ಉತ್ತರಾಖಂಡಿಂದ ಒಂದು 650 ಕಿಲೋಮೀಟ್ರ್ ಜರ್ನಿ ಮಾಡಿ ಅಯೋಧ್ಯೆ ತಲುಪಿದ್ದೀವಿ. ನೋಡಿ, ಇದು ಅಯೋಧ್ಯೆ ರಾಮ ದೇವಸ್ಥಾನ ಮುಖ್ಯ ದ್ವಾರ. ದರ್ಶನ ಮಾಡೋದಕ್ಕೆಲ್ಲ ಜನ ಈ ಕಡೆಯಿಂದ ಹೋಗ್ತಾರೆ. ಬನ್ನಿ ಸ್ನೇಹಿತರೆ, ಅಯೋಧ್ಯೆ ಶ್ರೀರಾಮನ ದರ್ಶನ ಮಾಡೋಣ. 5 ಲೈನ್ ಮಾಡಿದ್ದಾರೆ, ಜನ ನೂಕು ನುಗ್ಲಾಗಬಾರ್ದು ಅಂತ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಅಲ್ಲಿ ಕಾಣ್ತಾ ಇದೆ ದೇವಸ್ಥಾನ.
हिमांशु के गाड़ी से आई है, वही गाड़ी से निकल जाओ। तो कह रहे खाना।
ಇಲ್ಲಿ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಚೆಕ್ ಮಾಡಿ ಒಳಗಡೆ ಬಿಡೋ ಪಾಯಿಂಟ್. ಮತ್ತೆ ಈ ರೀತಿ ಎಲ್ಲ ಒಳಗಡೆ ಬಿಡೋ ಜಾಗ. ಸ್ನೇಹಿತರೆ, ಈ ಕಡೆ ಪೂರ್ತಿ ಸ್ಲಿಪ್ಪರ್ ಬಿಡೋ ಸ್ಟ್ಯಾಂಡು. ನೋಡಿ, ಅಲ್ಲಿ ಮೊಬೈಲ್ನ ಇಸ್ಕೊಳ್ಳೋಂಥ ಅಂಗಡಿ. ಮೊಬೈಲ್ ಇಸ್ಕೊಂಡ್ಬಿಡ್ತಾರೆ ನಮ್ದೆಲ್ಲ. ಚಿಕ್ಕದ ಮಂಟಪ ಕಟ್ಟವ್ರೆ. ಸ್ನೇಹಿತರೆ, ಮೊಬೈಲ್ ಇಡೋ ಜಾಗ. ಇಲ್ಲೇ ಮೊಬೈಲು ಸ್ಲಿಪ್ಪರ್ ಎಲ್ಲ ಒಂದೇ ಕೌಂಟ್ರಲ್ಲಿ ಕೊಡ್ಬೇಕಂತೆ.
ಸ್ನೇಹಿತರೆ, ಮೊಬೈಲ್ ಒಳಗಡೆ ಬಿಡೋದಿಲ್ಲ, ಮೊಬೈಲ್ ಆಚೆ ಕೊಟ್ಟಿದ್ದಾರೆ. ಟಿವಿನಲ್ಲಿ ರಾಮನ ದರ್ಶನ ಮಾಡಿಸ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ರಾಮನ ಇವತ್ತಿನ ಅಲಂಕಾರ ದರ್ಶನ ಮಾಡಿ. ಸೇಮ್ ಇಲ್ಲಿ ಹೆಂಗ್ ಟಿವಿ ನೋಡ್ತಾ ಇದ್ದಾರೆ ಅದೇ ರೀತಿ ಇರ್ತದೆ. ಜೈ ಶ್ರೀರಾಮ್. ನಾವು ಇಷ್ಟು ಚೆನ್ನಾಗಿ ಅಲ್ಲಿ ಒಳಗಡೆ ದರ್ಶನ ಮಾಡಲಿಲ್ಲ, ರಾಮ ದರ್ಶನ ಮಾಡಿ. ಪಾದ ಕಾಣ್ತಾ ಇದೆ ನೋಡಿ, ಬಿಲ್ಲು ಬಾಣ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರು ಅಂತ ಗೊತ್ತಿಲ್ಲ, ತಾತ ಇವರು. ಇವ್ರನ್ನ ಕುಂಡಿಸ್ಬಿಟ್ಟವ್ರೆ ಮಂಟಪದಲ್ಲಿ. ದರ್ಶನ ಮಾಡಿ ಆಚೆ ಬಂದಿದ್ದೀವಿ. ಮೊಬೈಲ್ ಇವಾಗ ಕೈ ಕೊಟ್ಟಿದ್ದಾರೆ. ಸ್ನೇಹಿತರೆ, ದರ್ಶನ ಆಯಿತು ನೋಡಿದೆ. ಎಂಟ್ರಿ ರಾಮನ ದೇವಸ್ಥಾನಕ್ಕೆ ಹೋಗೋಕೆ ಎಲ್ಲ ಎಕ್ಸಿಟ್ ಆಯ್ತಾರೆ ಈ ಕಡೆಯಿಂದ. ಇವರೆಲ್ಲ ದರ್ಶನಕ್ಕೆ ಬರ್ತಾರೆ. ಅದು ಏನು ವಿಶೇಷ ಅಂತಂದ್ರೆ, 1 ಲಕ್ಷ ಜನ ಬಂದರು ಹೆಂಗ್ ವಾಕಿಂಗಲ್ಲಿ ಹೋಯ್ತಾ ಇರ್ತಾರೆ, ಹಂಗೆ ವಾಕಿಂಗಲ್ಲೇ ಆಚೆ ಬಂದ್ಬಿಡ್ತಾರೆ ದೇವ್ರು ನೋಡ್ಕೊಂಡು. ತುಂಬ ಚೆನ್ನಾಗಿ ಸ್ಪೆಷಾಲಿಟಿ ಮಾಡಿದ್ದಾರೆ. ಎಷ್ಟೇ ರಶ್ ಇದ್ರೂ ಆರಾಮ ದರ್ಶನ ಮಾಡ್ಬೋದು, ಏನು ಆಯಾಸ ಆಗೋದೇ ಇಲ್ಲ. ಒಳಗಡೆ ದೇವಸ್ಥಾನದೊಳಗಡೆ ಒಂದು 2 ಕಿಲೋಮೀಟ್ರ್ ನಡೆದಂಗೆ ಆಗುತ್ತೆ ಅಷ್ಟೇ. ನೋಡಿ, ಎಲ್ಲ ಇವರೆಲ್ಲ ದರ್ಶನ ಮಾಡ್ಕೊಂಡು ಆಚೆ ಬರ್ತಾರೆ ಅವ್ರ ಸ್ನೇಹಿತರೆ. ಅಷ್ಟೇ, ಮುಗೀತೀಗ. ಇಲ್ಲಿಂದ ಹೊರಟು ಬಿಡೋದೆ ಈಗ ಕಾರ್ ಪಾರ್ಕಿಂಗಿಗೆ. ಸ್ನೇಹಿತರೆ, ಪ್ರಸಾದ ಹಾಕ್ತಾ ಇದ್ದಾರೆ. ಖಾರ ಪೊಂಗಲು, ಕಿಚಡಿಯನ್ನು ತಗೊಂಡು ತಿನ್ನೋಣ ಬನ್ನಿ. ಎಲ್ಲ ತಗೊಂಡು ಸೇವನೆ ಮಾಡ್ತಾ ಇದ್ದಾರೆ.
ನೋಡಿ, ಕಿಚಡಿ ಅನ್ನ ಇದೆ. ಹಿಂದೆನೇ ಅಂಡೆನಲ್ಲಿ ಬೇಯಿಸ್ತಾರೆ, ಹಾಗೆ ಹಂಗೆ ಮುಂದೆ ಎತ್ಕೊಂಡು ಎತ್ಕೊಂಡು ಕೊಡ್ತಾವ್ರೆ, ಸಪ್ಲೈ ಮಾಡ್ತಾವ್ರೆ. ಸ್ನೇಹಿತರೆ, ಉತ್ತರ ಪ್ರದೇಶದ ಅಯೋಧ್ಯೆ ಶ್ರೀರಾಮನ ದರ್ಶನ ಮುಗಿದಿದೆ. ಇಲ್ಲಿಂದ ಒಂದು 200 ಕಿಲೋಮೀಟ್ರ್ ಪಯಣ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಕಾಶಿ ವಿಶ್ವನಾಥನ ದರ್ಶನ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.